ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನಿವತ್ತು ಪರೋಟ ಮಾಡ್ತಾಯಿದ್ದೀನಿ, ಪನ್ನೀರ್ ಪರೋಟ. ಅದಕ್ಕೆ ಸ್ವಲ್ಪ ಒಂದು ಅರ್ಧ ಕೆ ಜಿಯಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಜರಡಿ ಹಿಡಿದುಬಿಟ್ಟು ಒಂದು ಚಮಚ ಹೂವಿನ ಕಾಳು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಈಗ ಉಪ್ಪು ಹಾಕೋಣ. ಇದಕ್ಕೆ ಫಸ್ಟು ಹಿಟ್ಟು ಕಲಸಿಟ್ಕೊಂಡ್ರೆ ಚೆನ್ನಾಗಿ ನೆನ್ಕೊಳ್ಳುತ್ತಲ್ವ ಪರೋಟ ಮಾಡೋದಕ್ಕೆ. ಅದಕ್ಕೋಸ್ಕರ ಬರೀ ಗೋಧಿ ಹಿಟ್ಟಿನಿಂದನೇ ಮಾಡ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ಮೈದಾ ಹಿಟ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಲ್ವಾ, ಅದಕ್ಕೋಸ್ಕರ ಈಗ ಗೋಧಿ ಹಿಟ್ಟು ಒಂದು ಸ್ವಲ್ಪ ಚಪಾತಿಗಿಂತ ಸ್ವಲ್ಪ ಮೆತ್ತಗಿದ್ದರೆ ಸಾಕು, ತೀರ ಚಪಾತಿಯಷ್ಟು ಗಟ್ಟಿಗಿರಬಾರ್ದು, ಸ್ವಲ್ಪ ಮೆತ್ತಗಿರ್ಬೇಕು ಹಿಟ್ಟು. ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈಗ ಪನ್ನೀರು ಪರೋಟ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ದಾಲ್ ಮಾಡ್ಬೇಕು. ಈ ಈ ಅದಕ್ಕೆ ಕಲಸಿದ್ದೀನಿ ಹಿಟ್ಟು. ಈಗ ನೋಡಿರಿ, ಈ ಥರ ಇಷ್ಟು ಮೆತ್ತಗಿದ್ರೆ ಸಾಕು. ಇದನ್ನೆಲ್ಲ ಒಂದು ಒಂದು ಸುಮಾರು ಒಂದು ಅರ್ಧ ಗಂಟೆ ನೆನ್ಸಕ್ಕೆ ಬಿಡೋಣ. ಫಸ್ಟು ದಾಲ್ ಮಾಡ್ಕೊಳೋಷ್ಟೊತ್ತಿಗೆ ನೆಂದ್ಬಿಡುತ್ತಲ್ವ, ಅದಕ್ಕೋಸ್ಕರ ಮತ್ತೆ ಅದೆಲ್ಲ ಇದಕ್ಕೆ ಪನ್ನೀರಿಗೆಲ್ಲ ರೆಡಿ ಮಾಡ್ಕೋಬೇಕು. ಮುಂಚೆನೇ ಹಿಟ್ಟು ಕಲಸಿಟ್ಬಿಟ್ರೆ ಸ್ವಲ್ಪ ನೆನ್ಕೊಳ್ಳಿ ಅಂತಂದು ಪರೋಟ ಸಾಫ್ಟಾಗಿ ಚೆನ್ನಾಗಿ ಬರ್ತಾವಲ್ವ. ಈ ಹದಕ್ಕಿದ್ರೆ ಸಾಕು. ಈಗ ದಾಲ್ ಮಾಡೋಣ. ಈಗ ಇದಕ್ಕೆ ಪರೋಟಕ್ಕೆ ದಾಲು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಕಪ್ಪು ಬೇಳೆ ತಗೊಂಡಿದ್ದೀನಿ, ತೊಗರಿಬೇಳೆ ದಾಲ್ ಮಾಡ್ತಾಯಿದ್ದೀನಿ ನಾನು. ಒಂದು ಕಪ್ನಷ್ಟು ಸ್ವಲ್ಪ ಹಾಕ್ತಾಯಿದ್ದೀನಿ. ಇವನ್ನ ಚೆನ್ನಾಗಿ ತೊಳಿಬೇಕು, ಇಲ್ಲದ್ರೆ ಭಾಳ ಕೆಮಿಕಲ್ ಹಾಕಿರ್ತಾರೆ ಇದಕ್ಕೆ ಬೇಳೆಗೆ. ನೋಡಿರಿ, ಇದು ತೊಳೆದಂಗೆಲ್ಲ ತೊಳೆದಂಗೆಲ್ಲ ನೀರು ಹಳದಿ ಬಣ್ಣಕ್ಕೆ ಬಿಟ್ಕೊಳ್ತಾ ಇರುತ್ತೆ. ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಸುಮಾರು ಒಂದು ಹತ್ತು ನಿಮಿಷ ಬೇಳೆ ನೆನೆಸಿದ್ರೆ ಸಾಕು. ಈಗ ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ಕುಕ್ಕರ್ ಮುಚ್ಚಿಬಿಟ್ಟಿಟ್ಟು ಒಂದು ನಾಲ್ಕು ವಿಷಲ್ ಕೂಗ್ಸೋಣ. ಇದಕ್ಕೆ ಬೇಳೆಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೋಣ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕಿದ್ರೆ ಮೆತ್ತಗೆ ಬೇಗನೆ ಬೇಯ್ತವೆ. ಎಲ್ಲ ಮಿಕ್ಸ್ ಮಾಡೋಣ. ಇದಕ್ಕೆ ಕುಕ್ಕರ್ಗೆ ಇಟ್ಬಿಡೋಣ, ಬೇಗನೆ ಮೆತ್ತಗೆ ಬೇಯ್ತವೆ ಬೇಳೆ. ಒಂದು ಚಮಚ ಎಣ್ಣೆ ಹಾಕ್ತೀನಿ, ಎಲ್ಲ ಮಿಕ್ಸ್ ಮಾಡೋಣ. ಈಗ ಮುಚ್ಚಿಬಿಟ್ಟು ಒಂದು ನಾಲ್ಕು ವಿಷಲ್ ಹಾಕ್ಸೋಣ, ಮೆತ್ತಗೆ ಬೆಂದ್ಕೊಳ್ತವೆ. ಈಗ ವಿಷಲ್ ಹಾಕಿದ್ದಾಯಿತು ನೋಡಿರಿ, ಎಷ್ಟು ಕರಗೋಗಿದ್ದಾವೆ ಬೇಳೆ ಎಲ್ಲ, ತುಂಬ ಚೆನ್ನಾಗಿದ್ದಾವೆ. ದಾಲು ಈ ಥರ ಇದ್ದರೆ ಬೇಳೆ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ದಾಲು. ಈಗ ಈ ದಾಲು ಒಗ್ಗರಣೆ ಹಾಕೋದಕ್ಕೆ ಎಲ್ಲ ಟೊಮೊಟೊ, ನೀರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಚ್ಕೊಂಡಿದ್ದೀನಿ. ಫಸ್ಟ್ ಈಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕೋಣ ಎಷ್ಟು ಬೇಕಷ್ಟು. ಇದಕ್ಕೆ ದಾಲಿಗೆ ಈಗೆಲ್ಲ ಒಗ್ಗರಣೆ ಹಾಕ್ಬೇಕಲ್ವ, ಹಾಗಾಗಿ ಸ್ವಲ್ಪ ಎಣ್ಣೆ ಕಾಯಲಿ. ಈಗ ಅವೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಒಗ್ಗರಣೆ ಹಾಕೋದಕ್ಕೆ. ಈಗ ಎಣ್ಣೆ ಕಾದಿದೆ. ಈಗ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಅರ್ಧ ಸ್ಪೂನು. ಎಣ್ಣೆ ಕಾದಿದೆ. ಒಂದು ಹತ್ತೋಳು ಬೆಳ್ಳುಳ್ಳಿನ ಒಂದು ಸ್ವಲ್ಪ ಸುಲಿದ್ಬಿಟ್ಟು ಇಟ್ಕೊಂಡಿದ್ದೆ, ಅದನ್ನು ಹಾಕಿದೆ ಈಗ ಒಗ್ಗರಣೆಗೆ. ಈಗ ಕರಿಬೇವು ಹಾಕೋಣ. ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ಮುರಿದ್ಬಿಟ್ಟು. ಈಗ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಮತ್ತು ಒಂದೆರಡು ನೀರುಳ್ಳಿ, ಒಂದೆರಡು ಟೊಮೊಟೊ ಹಚ್ಚಿದ್ದೆ, ಅವನ್ನೆಲ್ಲ ಹಾಕೋಣ ಈಗ ಒಗ್ಗರಣೆಗೆ. ಹಾಕಿ ಎಲ್ಲ ಫ್ರೈ ಮಾಡೋಣ. ಮೆತ್ತಗೆ ಬೆ ಫ್ರೈ ಮಾಡಬೇಕು, ಮೆತ್ತಗೆ ಬೇಯಿಸ್ಬೇಕು ಇವನ್ನ. ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡಬೇಕು. ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ಬಿಟ್ರೆ ಬೇಗನೆ ಮೆತ್ತಗೆ ಬೇಯ್ತವೆ. ಚೆನ್ನಾಗಿ ಮಿಕ್ಸ್ ಮಾಡೋಣ, ಇಲ್ಲಾಂದರೆ ಮೆಣಸಿನ್ಕಾಯಿ ಕಪ್ಪಾಗ್ಬಿಡ್ತವೆ. ಲೋ ಫ್ಲೇಮಲ್ಲಿ ಇದು ಒಗ್ಗರಣೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲ ಆಗಲೆಲ್ಲ ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತಲ್ವ. ಈಗ ಒಂದು ಸ್ವಲ್ಪ ಅರಿಶಿನ ಪುಡಿನೂ ಇದಕ್ಕೆ ಹಾಕಿದ್ದೀನಿ, ಅದು ವಿಡಿಯೋ ಸ್ಕಿಪ್ ಆಗಿದೆ. ಒಗ್ಗರಣೆ ಹಾಕಿದಾಗ ಮಾತ್ರ ಅದರ ಮುಂದೆನೇ ನಿಂತ್ಕೊಂಡಿರ್ಬೇಕು, ಇಲ್ಲಾಂದರೆ ಎಲ್ಲ ಸೀದೋಗ್ಬಿಡುತ್ತೆ, ಮತ್ತು ಅದು ದಾಲು ಸೀದೋಸ್ತೆ ಬಂದುಬಿಡುತ್ತೆ. ಇದು ಭಾಳ ಇಂಪಾರ್ಟೆಂಟು, ಇದು ಒಗ್ಗರಣೆ ಹಾಕೋದು ದಾಲಿಗೆ.
ಈಗ ಫ್ರೈ ಆಗ್ತಾಯಿದೆ. ಈಗ ಬೇಳೆ ಬೆಂದು ಬೇಯಿಸ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಗಟ್ಟಿನೇ ಇರಬೇಕು, ಈ ಥರ ಇದ್ದರೆ ದಾಲು ಚೆನ್ನಾಗಿರುತ್ತೆ. ಇದು ಚಪಾತಿ, ರೊಟ್ಟಿ ಎಲ್ಲದಕ್ಕೂ, ಅನ್ನಕ್ಕೂ ಮುದ್ದೆಗೂ ಎಲ್ಲದಕ್ಕೂ ಟೇಸ್ಟು ಕಾಂಬಿನೇಷನ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಎಷ್ಟು ಬೇಕಾ ನೀರು ಸ್ವಲ್ಪ ಹಾಕ್ಕೊಳ್ರಿ ಬೇಕಾದರೆ. ನಾನು ಸ್ವಲ್ಪ ಗಟ್ಟಿಯಾಗೆ ಮಾಡಿದೆ ದಾಲು ಇದನ್ನು. ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಬಿಸಿ ಅನ್ನಕ್ಕೆ ಊಟ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಆಗಲೇ ಸ್ವಲ್ಪ ಹಾಕಿದ್ದೆ ಒಗ್ಗರಣೆಗೆ ಉಪ್ಪು ನಾನು. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈಗ ಸ್ವಲ್ಪ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ, ಒಂದು ಚಮಚ ಸಾಕು, ದಾಲು ಚೆನ್ನಾಗಿರುತ್ತೆ. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡಿ. ಎಲ್ಲ ಮಿಕ್ಸ್ ಮಾಡೋಣ. ಈಗ ನಾನು ಸ್ವಲ್ಪ ನೀ ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಕುಕ್ಕರ್ ಇತ್ತಲ್ಲ, ಕುಕ್ಕರ್ನಲ್ಲಿ ಬೇಳೆ ಇತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ. ಸೊ ಒಂದು ಕುದಿ ಎರಡು ಕುದಿ ಕುದ್ಬಿಟ್ರೆ ಸಾಕು, ದಾಲು ರೆಡಿ ಆಗುತ್ತೆ. ಇದು ಗಟ್ಟಿ ಇರುತ್ತಲ್ವ, ಅದಕ್ಕೋಸ್ಕರ ಲೋ ಫ್ಲೇಮಲ್ಲೇ ಕುದಿಸ್ಕೋಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ, ಮತ್ತು ಟೇಸ್ಟು ಚೆನ್ನಾಗಿರಲ್ಲ, ಮತ್ತು ಸೀದ ವಾಸನೆ ಬಂದುಬಿಡುತ್ತೆ. ಇಷ್ಟು ಅದಕ್ಕಿದ್ರೆ ಸಾಕು. ಈಗ ದಾಲ್ ರೆಡಿ ಆಯ್ತು ನೋಡಿರಿ, ಕುದೀತಾ ಇದೆ. ಲೋ ಫ್ಲೇಮಲ್ಲೇ ಕುದಿಸ್ಕೊಳ್ಳೋಣ. ಈಗ ಸ್ವಲ್ಪ ಸರ್ವ್ ಮಾಡ್ತಾಯಿದ್ದೀನಿ.
ಈಗ ಪನ್ನೀರನ್ನ ತುರ್ಕೊಳ್ತೀನಿ ಪರೋಟ ಮಾಡೋದಕ್ಕೆ. ಇದು ಒಂದು ಒಂದು ನೂರು ಗ್ರಾಮ್ ನೂರೈವತ್ತು ಗ್ರಾಮ್ ಇದೆ ಇದು ಪನ್ನೀರು. ಇದನ್ನು ಈ ಥರ ತುರ್ಕೊಳ್ಳೋಣ. ಇಲ್ಲಾಂದರೆ ನೀವು ಕೈಯಲ್ಲೇ ಪುಡಿ ಬೇಕಾದ್ರೂ ಮಾಡ್ಕೋಬೋದು, ತುರಿಯೋದಕ್ಕೆ ಬಂದರೆ ತುರ್ಕೊಳ್ಬೋದು. ಈ ಥರ ತುರಿ ತುರಿ ಚೆನ್ನಾಗಿ ಬೀಳುತ್ತೆ. ಹಿಂಗೆ ತುರಿದ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಉಂಡುಂಡೆ ಉಂಡುಂಡೆ ಹಂಗೆ ಉಳ್ಕೊಂಬಿಡುತ್ತೆ. ಆದರೂ ಸೂಕ್ಷ್ಮವಾಗಿ ತುರ್ಕೋಬೇಕು. ಈಗ ಎಲ್ಲ ತುರ್ಕೊಂಡಿದ್ದೀನಿ. ಈಗ ಇದಕ್ಕೆ ಈಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೀರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕ್ಕೋಣ. ನೀರುಳ್ಳಿ ಹಾಕ್ತಾಯಿದ್ದೀನಿ ಈಗ. ನೀರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೋಣ. ಮೆಣಸಿನ್ಕಾಯಿ ಸ್ವಲ್ಪನೇ ಹಾಕಬೇಕು, ಯಾಕಂದರೆ ಖಾರ ಹಾಕಿರ್ತೀವಲ್ವ, ಅದಕ್ಕೋಸ್ಕರ. ಈಗ ಅದೆಲ್ಲ ಮಿಕ್ಸ್ ಮಾಡಿಕೊಂಡೆ. ಈಗ ಪರೋಟ ಮಾಡೋಣ. ಕೊತ್ತಂಬರಿ ಸೊಪ್ಪು, ನೀರುಳ್ಳಿ ಎಲ್ಲ ಹಾಕಿದ್ದೀನಿ. ಅದು ವಿಡಿಯೋ ಸ್ಕಿಪ್ ಆಗಿದೆ ಕೊತ್ತಂಬರಿ ಸೊಪ್ಪು ಹಾಕಿರೋದು. ಈ ಥರ ಹೋಳಿಗೆ ಥರ ಈ ಥರ ಮಾಡಿಬಿಟ್ಟು ಅದರೊಳಗೆ ಪರೋಟದ್ದು ಅದು ಇರುತ್ತಲ್ವ ಮಿಕ್ಸು, ಅದನ್ನಿಟ್ಬಿಟ್ಟು ಉಜ್ಜಬೇಕು ಪರೋಟನ. ತುಂಬ ಚೆನ್ನಾಗಿರ್ತವೆ. ಈ ಥರ ಉಂಡೆ ಮಾಡಿ ಇಟ್ಕೋಬೇಕು. ಉಂಡೆ ಮಾಡಿ ಇಟ್ಕೊಂಡು ಈ ಥರ ಹೋಳಿಗೆ ಹೋಳಿಗೆ ಥರನೇ ಸೇಮು ಹೀಗೆ ಈಗ ಉಜ್ಜಬೇಕು. ತೆಳ್ಳಗೆ ಉಜ್ಜಬೇಕು, ಭಾಳ ದಪ್ಪ ಇದ್ದರೆ ಒಳಗಿಂದು ಬೆಂದಿರೋದಿಲ್ಲ, ಅದಕ್ಕೋಸ್ಕರ. ನೀವು ಬೇಕಾದ್ರೆ ನೀರುಳ್ಳಿ ದಪ್ಪ ಆಗ್ತವೆ ಅಂದರೆ ಮ ತುರ್ಕೊಂಡು ಹಾಕ್ಕೋಬೋದು. ತುರ್ದು ಹಾಕಿದರೂ ಇನ್ನೂ ಪರೋಟ ತೆಳ್ಳಗೆ ಬರ್ತವೆ. ಸ್ಮೂತಾಗಿ ಸೂಕ್ಷ್ಮಗೆ ಇವನ್ನ ಉಜ್ಜಬೇಕು. ಹೆಂಗಂದ್ರೆ ಹಂಗೆ ರಫಾಗಿ ಉಜ್ಜಬಾರ್ದು, ಒಳಗಡೆ ಇದನ್ನಿಟ್ಟಿರ್ತೀವಲ್ಲ ಅದಕ್ಕೋಸ್ಕರ. ಮಕ್ಕಳಿಗೆಲ್ಲ ಈ ಥರ ಪನ್ನೀರು ಇದು ಮಾಡಿಕೊಡ್ರಿ, ತುಂಬ ಶಕ್ತಿ ಎನರ್ಜಿ ಎಲ್ಲ ಇರುತ್ತೆ ಪನ್ನೀರಲ್ಲಿ. ಅದು ಹಾಲಿನ ಅಂಶದಿಂದ ಮಾಡೋದಲ್ವ, ಹಾಲಿನ ಕೆನೆಯಿಂದ. ಹಂಗಾಗಿ ಪನ್ನೀರ್ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಮನೆಯಲ್ಲೇ ಮಾಡ್ಕೋಬೋದು, ಇಲ್ಲಾಂದರೆ ಬೇಕ್ರಿಯಿಂದ ತರ್ಬೋದು. ಬೇಕ್ರಿಯಿಂದ ತಂದರೆ ಅದು ಎಕ್ಸ್ಪೈರಿ ಡೇಟ್ ನೋಡ್ಕೊಂಡು ತರಬೇಕು. ಈ ಥರ ಚಿಕ್ಕ ಚಿಕ್ಕವು ಸಾಕು, ದೊಡ್ಡ ಪರೋಟ ಮಾಡೋದು ಬೇಡ. ಅದು ದೊಡ್ಡವಾದರೆ ಒಂಥರ ಹರಿದು ಬಿಡ್ತವೆ, ಅದಕ್ಕೋಸ್ಕರ.
ಚಿಕ್ಕ ಚಿಕ್ಕವು ಮಾಡಿದರೆ ಸಾಕು. ಈಗ ಇನ್ನೊಂದು ಅದೇ ಥರ ಮಾಡ್ತೀನಿ. ಮಕ್ಕಳಿಗೆಲ್ಲ ಚಿಕ್ಕವು ಅಂದ್ರೆ ಇಷ್ಟ ಅಲ್ಲ, ಈ ಥರ ಸಣ್ಣ ಸಣ್ಣ ಮಾಡಿದರೆ ಸಾಕು. ತೆಳ್ಳಗೆ ಮಾಡೋಣ ಈ ಥರ. ಈಗ ಇನ್ನೊಂದು ಮಾಡ್ತೀನಿ, ಮೂರು, ಆಮೇಲೆ ಉಳಿದಿರೋವೆಲ್ಲ ಮಾಡೋಣ. ಅದು ಪನ್ನೀರ್ ತಂದ ತಕ್ಷಣವೇ ಒಂದಿನ ಎರಡು ದಿನಕ್ಕೆ ಮುಗಿಸಿ ಮಾಡಿಬಿಡ್ಬೇಕು, ಇಲ್ಲಾಂದರೆ ಅದು ಸ್ಮೆಲ್ ಬಂದುಬಿಡುತ್ತೆ. ಎಕ್ಸ್ಪೈರಿ ಡೇಟ್ ಆದರೆ ಚೆನ್ನಾಗಿರಲ್ಲ. ಈರುಳ್ಳಿ ಸಣ್ಣಕ್ಕಿದ್ದರೆ ಈ ಥರ ಕಾಣಿಸೋದೇ ಇಲ್ಲ, ತುರಿದು ಹಾಕ್ಕೋಬೇಕು. ಈಗ ರೆಡಿ ಆಯಿತು. ಈಗ ಹಂಚಿಟ್ಟಿದ್ದೀನಿ ಒಲೆ ಗ್ಯಾಸ್ ಮೇಲೆ. ಇದನ್ನ ತುಪ್ಪದಲ್ಲಿ ಬೇಯಿಸ್ಕೊಳ್ಳೋಣ. ಸ್ವಲ್ಪ ತುಪ್ಪ ಹಾಕ್ತೀನಿ ತಳಕ್ಕೆ. ತುಪ್ಪದಲ್ಲಿ ಬೇಯಿಸಿದರೆ ಚೆನ್ನಾಗಿರೋದು ಪರೋಟ. ಸ್ವಲ್ಪ ತೆಳ್ಳಗಿದ್ದರೆ ಚೆನ್ನಾಗಿ, ದಪ್ಪ ಇದ್ದರೆ ಒಳಗಡೆ ಗೋಧಿ ಹಿಟ್ಟು ಬೆಂದಿರೋದಿಲ್ಲ, ಅದಕ್ಕೋಸ್ಕರ ತೆಳ್ಳಗೆ ಮಾಡಿದಷ್ಟು ಚೆನ್ನಾಗಿರ್ತವೆ ಪರೋಟ. ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಇವನ್ನ. ಈಗ ಮೇಲೂ ಸ್ವಲ್ಪ ತುಪ್ಪ ಹಾಕ್ತೀನಿ.
ಈಗ ತಿರುವು ಹಾಕೋಣ. ಇಲ್ಲಿ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಈ ಥರ ಕೆಂಪು ಆಗೋವರೆಗೂ ಬೇಯಿಸ್ಕೋಬೇಕು. ಚೆನ್ನಾಗಿ ಬೆಂದಿದೆ. ಈಗ ಈಗ ತೆಗಿಯೋಣ ಇದನ್ನ. ಈಗ ಇನ್ನೊಂದು ಹಾಕ್ತಾಯಿದ್ದೀನಿ. ನೀವೇನಾದರೂ ಮೈದಾ ಹಿಟ್ಟು ಬೇಕಾದ್ರೂ ಮೈದಾ ಹಿಟ್ಟಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ನಾನೇನು ಮೈದಾ ಹಿಟ್ಟು ಯೂಸ್ ಮಾಡಿಲ್ಲ ಇದಕ್ಕೆ, ಗೋಧಿ ಹಿಟ್ಟಲ್ಲೇ ಮಾಡಿದ್ದೀನಿ. ಮೈದಾ ಹಿಟ್ಟಲ್ಲಿ ಬೇಕಂದ್ರೂ ಮಾಡ್ಕೋಬೋದು. ನಮಗೆ ಮೈದಾ ಹಿಟ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ನಾನು ಗೋಧಿ ಹಿಟ್ಟಲ್ಲೇ ಮಾಡ್ತಾಯಿದ್ದೀನಿ. ಆದಷ್ಟು ಮೈದಾ ಹಿಟ್ಟು ಜಾಸ್ತಿ ತಿನ್ನಬಾರ್ದು, ಅದು ಡೈಜೆಷನ್ ಆಗೋದಿಲ್ಲ. ಈಗ ಮತ್ತೆ ತುಪ್ಪ ಹಾಕೋಣ. ಈ ಥರ ಕೆಂಪಗಾದರೆ ಸಾಕು. ಇದಾಗಿದೆ, ಇನ್ನೊಂದು ಬೇಯಿಸ್ಕೊಳ್ತೀನಿ.
ಸ್ವಲ್ಪ ತುಪ್ಪ ಹಾಕೋಣ ಇದಕ್ಕೂ. ತುಪ್ಪ ಬೇ ಇಲ್ಲ ಅಂದರೆ ನೀವು ಎಣ್ಣೆ ಆದರೂ ಹಾಕ್ಕೋಬೋದು. ತುಪ್ಪ ಬೇಡ ಅಂದರೆ ಎಣ್ಣೆ ಹಾಕ್ಕೊಳ್ರಿ. ಇಲ್ಲ ತುಪ್ಪ ಹಾಕಿದರೆ ಟೇಸ್ಟು ಸ್ಮೆಲ್ಲು ತುಂಬಾ ಚೆನ್ನಾಗಿರ್ತವೆ. ಈಗ ಚೆನ್ನಾಗಿ ಬೆಂದಿದ್ದಾವೆ ನೋಡಿರಿ, ಎಷ್ಟು ಚೆನ್ನಾಗಿ. ದಾಲು ಕೆಂಪು ಚಟ್ನಿ ಮಾಡಿದ್ದೀನಿ. ನಾವೇನು ಸಾಸು, ಟೊಮೊಟೊ ಸಾಸು ಅದೇನು ಬೇಡ, ಮನೆಯಲ್ಲೇ ಈ ಥರ ಮಾಡಿಕೊಂಡು ತಿಂದರೆ ತುಂಬ ಟೇಸ್ಟಿ, ಹೆಲ್ತು ತುಂಬಾ ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Okay, thank you friends.